ಹಾಯ್, ಹಲೋ, ನಮಸ್ಕಾರ ರೀ. ನೀವು ನೋಡ್ತಾ ಇದ್ದೀರಾ Aditya vlogger ಯೂಟ್ಯೂಬ್ ಚಾನಲನ್ನು. ಈ ನನ್ನ ಚಾನಲ್ ನೋಡ್ತಿರುವಂಥ ನನ್ನೆಲ್ಲ ವೀಕ್ಷಕರು ಆರಾಮದಿರಿ ಅಂದ್ಕೊಂಡೇನಿ ರೀ. ನಾನು ಕೂಡ ಆರಾಮದೀನಿ ರೀ. ಹಾಗಾದ್ರೆ ವೀಕ್ಷಕರೇ, ಹೆಂಗಾರು ದೀಪಾವಳಿ ಬಂತಲ್ರಿ, ಇನ್ನು ಎರಡೇ ಎರಡು ದಿನಕ್ಕೆ ದೀಪಾವಳಿ ಶುರು ಆಗ್ತದೆ ರೀ. ಹಾಗಾದ್ರೆ ಏನು ಮಾಡ್ಬೇಕು ನಾವೀಗ? ದೀಪಾವಳಿ ಶುರು ಆಕತ್ತಂದ್ರೆ ಎಲ್ಲಾರ ಮನ್ಯಾಗೂ ವಿಶೇಷವಾದಂಥ ಸ್ವೀಟ್ಗಳನ್ನು ಮತ್ತು ಖಾರ ಖಾರ ಆಗಿರುವಂಥ ಚಕ್ಲಿಗಳನ್ನು ಮಾಡ್ತಾರೆ, ಹೌದಲ್ರಿ? ಬನ್ನಿ ವೀಕ್ಷಕರೇ, ಹಂಗಾರೆ ಇವತ್ತಿನ ಒಂದು ಆದಿತ್ಯ ಫುಡ್ ಲಾಗೊಳಗೆ ನಾನು ವಿಶೇಷವಾದಂಥ ಸ್ವೀಟನ್ನು ಮಾಡ್ತಿದ್ದೀನಿ ರೀ. ಅದು ಯಾವ ಸ್ವೀಟಪ್ಪ ಅಂದ್ರೆ ಸಾಫ್ಟ್ ಮೈಸೂರು ಪಾಕ್ ರೀ. ಇಂಥ ಮೃದುವಾದ ಒಂದು ಮೈಸೂರು ಪಾಕನ್ನು ಈ ಸರಿ ಬರುವಂಥ ದೀಪಾವಳಿಗೆ ನಾವು ವಿಶೇಷವಾಗಿ ಮಾಡಿದ್ರಪ್ಪ ಅಂದ್ರೆ ಹಬ್ಬಕ್ಕೆ ಇನ್ನೂ ಹೆಚ್ಚಿನ ಖುಷಿಯನ್ನು ಕೊಡ್ತೈತ್ರಿ. ಹಂಗೆ ಈ ನಿಮಗೆಲ್ಲರಿಗೆ ನಾನು ಅಡ್ವಾನ್ಸ್ ಆಗಿ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ ಒಂದು ರೆಸಿಪಿಯನ್ನು ಶುರು ಮಾಡ್ತೀನಂತ್ರಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತೀನಿ. ಬರ್ರಿ ಹಂಗಾದ್ರೆ. ಈ ಮೈಸೂರು ಪಾಕ್ ಮಾಡೋಕೆ ಬೇಕಾದಂಥ ಐಟಮ್ಸ್ಗಳನ್ನು ನಾನು ಒಂದೊಂದಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅವು ಎಷ್ಟೆಷ್ಟು ಪ್ರಮಾಣದಾಗ ತೊಗೋಬೇಕು, ಅವನ್ನ ಏನು ಐಟಮ್ಸ್ ಅನ್ನೋದನ್ನು ನಿಮ್ಗೆ ಹೇಳ್ತೀನಿ, ಬರ್ರಿ. ನೋಡಿ, ಈಗ ನಾನು ಮೈಸೂರು ಪಾಕ್ ಮಾಡೋಕೆ ಬೇಕಾದಂಥ ಐಟಮ್ಸ್ ರೆಡಿ ಮಾಡಿ ಇಟ್ಕೊಂಡಿನಿ. ಮೊದಲೇದಾಗಿ ನೋಡ್ರಿ, ಇಲ್ಲ ಸಕ್ಕರೆ, ಬದಾಮು, ಇಲ್ಲಿ 2 ಏಲಕ್ಕಿಯನ್ನು ತೊಗೊಂಡೀನಿ, ಒಂದು ಬೌಲ್ ಕಡಲೆ ಹಿಟ್ಟನ್ನು ತೊಗೊಂಡೇನಿ ರೀ. ಜೊತೆಗೆ ನಾನಿಲ್ಲಿ ಒಂದು ಬೌಲ್ನಷ್ಟು ತುಪ್ಪವನ್ನು ಕಾಯಿಸಿಟ್ಕೊಂಡೀನಿ. ಈಗ ಪಾಕ್ ಮಾಡೋದಕ್ಕೆ ಒಂದು ಗ್ಲಾಸ್ ನೀರು ಸಹಿತನ ಇಟ್ಕೊಂಡೇನಿ. ಇಲ್ಲಿ ನಾನು ಸಕ್ಕರೆನ ಹೆಚ್ಚು ಕಡಿಮೆ ತೊಗೊಂಡೇನಿ ರೀ, ಎಲ್ಲ ಅಳತೆ ಪ್ರಮಾಣದಾಗ ತೋರಿಸ್ತೀನಿ ನಿಮಗೆ. ನೋಡಿ, ಇವಾಗ ನಾನು ಮೊದಲಿಗೆ ಪಾಕ್ ಮಾಡೋದಕ್ಕೆ ಒಂದು ದಪ್ಪಾದಂಥ ಒಂದು ಬುಟ್ಟಿಯನ್ನು ತೊಗೊಂಡೇನಿ ರೀ. ಆದಷ್ಟು ದಪ್ಪ ತಳ ಇರುವಂಥದ್ದು ತೊಗೋರಿ, ತಿಳು ತಳ ಇದು ತೊಗೊಂಡ್ರೆ ಹಿಟ್ಟು ಹೊತ್ತತಿ. ಈಗ ಅದನ್ನು ಸೈಡ್ಗೆ ಇಟ್ಟು ನಾನು ಮೊದಲಿಗೆ ಇಲ್ಲಿ ಇದನ್ನು ಹಿಟ್ಟನ್ನು ಹಾಕೋತೀನಿ ರೀ ಒಂದು ಬೌಲ್ಗೆ. ಇದನ್ನು ಏನು ಮಾಡ್ತೀನಿ, ತುಪ್ಪ ಹಾಕಿ ಇದನ್ನು ಅಳಕಂಗೆ ಕಲಸ್ಕೋತೀನಿ ರೀ ಇದನ್ನು. ನೋಡಿ, ಮೈಸೂರು ಪಾಕ್ ಮಾಡೋದಕ್ಕೆ ಒಂದೇ ಸಮಾನದ ಅಳತೆಯನ್ನು ತೊಗೋಬೇಕಾಕತ್ರಿ. ಈಗ ನಾನು ಈ ಒಂದು ಬೌಲ್ನಷ್ಟು ಕಡಲೆ ಹಿಟ್ಟು ತೊಗೊಂಡೇನಿ ರೀ. ಸಕ್ಕರೆನೂ ಇದೇ ಬೌಲ್ನಷ್ಟು ನಾನು 2 ಕಪ್ ಸಕ್ಕರೆಯನ್ನು ತೊಗೋತೀನಿ ರೀ. ಅಂದ್ರೆ ಒಂದು ಬೌಲ್ ಕಡಲೆ ಹಿಟ್ಟು ರೀ, ಇದರಲ್ಲೇ 2 ಕಪ್ ಸಕ್ಕರೆಯನ್ನು ತೊಗೋತೀನಿ ರೀ. ಈಗ ನಾನು ಫಸ್ಟ್ ಇಲ್ಲಿ ಹಾಕ್ತೀನಿ ರೀ ಇದನ್ನು ಹಿಟ್ಟು ಹಾಕಿ ಇದನ್ನು ಹಿಕ್ಕಟ್ಟ ಇದನ್ನು ತುಪ್ಪ ಹಾಕಿ ಇದನ್ನು ಲಿಕ್ವಿಡ್ ಮಾಡ್ತೀನಿ. ಯಾಕಂದ್ರೆ ಹಿಟ್ಟು ತೊಗೊಂಡಂಥ ಬೌಲ್ ಅಳತೆ ಬೇಕಲ್ರಿ, ಅದಕ್ಕೋಸ್ಕರ ನಾನು ಹಿಟ್ಟು ತೆಗೆದು ಅದೇ ಬೌಲ್ ತೊಗೊಂಡು ಈಗ ನಾನು ಒಂದು ಬೌಲ್ ಹಿಟ್ಟಾಗೈತೆ ರೀ. ಆ ಒಂದು ಹಿಟ್ಟು ಒಂದು ಬೌಲ್ ಹಿಟ್ಟಿಗೆ ನಾನಿಲ್ಲಿ 2 ಬೌಲ್ ಸಕ್ಕರೆಯನ್ನು ತೊಗೋತೇನೆ ರೀ. ನೋಡಿ, ಇವಾಗ ಒಂದು ಬೌಲ್ ಸಕ್ಕರೆ ಆಗೈತೆ ರೀ ಇದು. ಈಗ ನೋಡಿ, ನಾನು ಎರಡನೇ ಬೌಲ್ ಸಕ್ಕರೆಯನ್ನು ಹಾಕ್ತಾ ಇದ್ದೇನೆ. ಅಂದರೆ ನಾನು ಒಟ್ಟು ಒಂದು ಬೌಲ್ ಸಕ್ಕರೆ ತೊಗೊಂಡಿಲ್ಲ, ಇದ್ರಾಗ 2 ಬೌಲ್ ಸಕ್ಕರೆ ತೊಗೊಂಡೇನಿ ರೀ. ಈಗ ನೋಡಿ, ಇಲ್ಲೇ ನೋಡಿ, ನಾನು ಇಷ್ಟೇ ಹೆಚ್ಚಾದಂಥ ಸಕ್ಕರೆಯನ್ನು ತೆಗಿತಾ ಇದ್ದೀನಿ. ನೋಡಿ, ಇದ್ರಾಗ ಮುದ್ದೆ ಸಕ್ಕರೆ ಕುಡಿಯೋದ್ರಿ ಸೈಸಾಬಿಗೆ ಹೋದಂಥ ಪ್ರಸಾದ. ನಾವು ದಿನ ಚಾಕಂತ ಬಳಸುವಂಥ ಸಕ್ಕರೆನ ತೊಗೊಂಡೇನಿ ರೀ. ವೇಸ್ಟ್ ಮಾಡಬಾರ್ದು ದೇವ್ರ ಪ್ರಸಾದ ಅಂತ ಇದ್ರಾಗ ಹಾಕ್ಯಾರೆ, ಅದನ್ನೆಲ್ಲ ಆರಿಸಿ ತೆಗ್ದೇನಿ ನೋಡಿರಿ.
ದೇವಸ್ಥಾನ ಅಂತೂ ತುಂಬ ಚೆನ್ನಾಗೈತ್ರಿ. ನಿಮ್ಗೆ ಯಾವಾಗಾರ ನಾನು ಸೈಸಾಬನ ದೇವಸ್ಥಾನವನ್ನು ತೋರಿಸ್ತೇನಂತ್ರಿ. ಈಗ ನೋಡಿರಿ, ನಾನಿಲ್ಲಿ ನೀರು ತೊಗೊಂಡೇನಲ್ರಿ, ಇದನ್ನು ನಾನು ಸಕ್ಕರೆ ತೆಗೆಯುವಷ್ಟು ನೀರನ್ನು ಹಾಕ್ತೀನಿ ರೀ. ಅಂದ್ರೆ ಸಕ್ಕರೆ ಮುಳುಗ್ಬೇಕು ರೀ. ಸಕ್ಕರೆ ಮುಳುಗುವಷ್ಟು ಹಾಕಿದ್ರೆ ಸಾಕ್ರಿ. ನೋಡಿರಿ, ಸಕ್ಕರೆ ಮುಳುಗೈತಿ. ನಾನೀಗ ಒಂದು ಗ್ಲಾಸ್ನಾಗ ಅರ್ಧ ಗ್ಲಾಸ್ ನೀರು ಹಿಡ್ದತ್ರಿ ಇದು. ಈಗ ಇದನ್ನು ಸೈಡಿಗೆ ಇಟ್ಟು ನಾ ಇದನ್ನೇನು ಮಾಡ್ತೀನಿ, ಈಗ ಕಡಲೆ ಹಿಟ್ಟನ್ನು ನಾನು ತುಪ್ಪದಾಗ ಲಿಕ್ವಿಡ್ ಮಾಡ್ಕೋತೀನಿ ರೀ ಕಲಿಸೆ. ನೋಡಿ, ಇದು ಮನೆಯಲ್ಲಿ ಕಡಲೆಬೇಳೆಯನ್ನು ತೊಗೊಂಡು ಬೀಸಿದಂಥ ಹಿಟ್ಟು ರೀ, ಪ್ಯೂವರ್ ಕಡಲೆಬೇಳೆ ಹಿಟ್ಟು ರೀ ಇದು. ಈಗ ನಾನು ಈ ಒಂದು ಬೌಲಲ್ಲಷ್ಟು ಕಡಲೆ ಹಿಟ್ಟು ತೊಗೊಂಡಿನಲ್ಲ ರೀ, ಅದೇ ಬೌಲ್ಗೆ ನಾನು ಇದೊಂದು ಬೌಲ್ ತುಪ್ಪವನ್ನು ಹಾಕ್ತೀನಿ ರೀ. ನೋಡಿರಿ, ಇದರಲ್ಲಿ ಒಂದು ಬೌಲ್ ತುಪ್ಪವನ್ನು ಹಾಕ್ತಾಯಿದ್ದೀನಿ. ನಂತರ ನಾನು ಇನ್ನೂ ಒಂದು ಅರ್ಧ ಹಾಕ್ತೇನೆ ರೀ, ಒಂದು 2 ಚಮಚದಷ್ಟು ತುಪ್ಪವನ್ನು ಹಾಕ್ತೀನಿ. ಯಾಕಂದ್ರೆ ತುಪ್ಪ ಕಡಿಮೆ ಇದ್ರೆ ನಡೀತೈತೆ ಅಂತ ಏನಿಲ್ಲ ರೀ. ನೋಡಿರಿ, ನಾನು 2 ಸ್ಪೂನ್ ತುಪ್ಪವನ್ನು ಹಾಕ್ತೀನಿ. ಒಟ್ಟು ನಾನಿಲ್ಲಿ ಒಂದು ಬೌಲ್ ತುಪ್ಪವನ್ನು ತೊಗೊಂಡೇನಿ ರೀ. ಅದ್ರ ಮ್ಯಾಗ ನಾನು ಮತ್ತೊಂದು 2-3 ಚಮಚದಷ್ಟು ಹೆಚ್ಚಿನ ತುಪ್ಪವನ್ನು ಹಾಕ್ತಾಯಿದ್ದೀನಿ. ಈಗ ನೋಡಿರಿ, ಇದೆಲ್ಲ ಹಿಟ್ಟು ನೋಡಿ ಇಲ್ಲಿ ಈ ರೀತಿ ಗಂಟು ಗಂಟು ಐತಲ್ರಿ. ಇದನ್ನು ನಾವು ಚೆನ್ನಾಗಿ ಇಲ್ಲೇ ಇದರ ಒಂದು ಚಮಚೆ ಸಹಾಯದಿಂದ ಅಥವಾ ಈ ಥರದ ಒಂದು ಇದ್ರ ಸಹಾಯದಿಂದ ನಾವು ಮೇಕರ್ ಸಹಾಯದಿಂದ ನಾವು ಇದನ್ನೆಲ್ಲ ಗಂಟು ಹೊಡೆದು ಏನು ಮಾಡ್ಬೇಕ್ರಿ, ಲಿಕ್ವಿಡ್ ಮಾಡ್ಬೇಕ್ರಿ. ಯಾವುದೇ ಕಾರಣಕ್ಕೂ ಇದ್ರಾಗ ಗಂಟು ಉಳಿಯಾಕೆ ಬಿಡಬೇಡ್ರಿ. ಗಂಟು ಫುಲ್ ಹೊಡೆಯೋ ಥರ ನಾವು ಇದನ್ನು ಈ ರೀತಿ ಕಲಸ್ರಿ. ನೋಡಿ, ಈ ರೀತಿ ಲೇಯರ್ ಲೇಯರ್ ಬರ್ಬೇಕು ನೋಡ್ರಿ ಇದು. ಇದೆಲ್ಲ ರೆಡಿ ಆಗೈತ್ರಿ. ಈಗ ಇದನ್ನು ಸೈಡಿಗೆ ಇಟ್ಟು ಪಾಕ್ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೋತೀನಿ ರೀ. ನೋಡಿ, ಈಗ ನಾನು ಇದನ್ನು ಗ್ಯಾಸ್ ಮೇಲೆ ಇದನ್ನು ಪಾಕ್ ಮಾಡ್ಕೋತೀನಿ ರೀ. ಈಗ ನಾ ಇದನ್ನು ಒಂದು 5 ನಿಮಿಷ ಗ್ಯಾಸನ್ನು ಸಣ್ಣಂಗೆ ಇಟ್ಕೊಂಡು ಇದನ್ನು ಸಕ್ಕರೆ ಕರಗೋ ಮಟ್ಟ ಇದನ್ನು ತಿರುವಾಡ್ತೇನೆ ರೀ. ಈ ಥರ ಸ್ವೀಟ್ಗಳನ್ನು ನಾವು ಯಾವಾಗ ಬೇಕಾದ್ರೂ ನಡ್ಬಾರ್ಕು ಮಾಡ್ಕೊಂಡು ತಿನ್ಬೋದು ರೀ. ಆದ್ರೆ ಹಬ್ಬಗಳಲ್ಲೇ ಮಾಡ್ಕೊಳ್ಳೋದು ಒಂದು ವಿಶೇಷತೆ ಐತ್ರಿ. ಯಾಕಪ್ಪ ಅಂದ್ರೆ ಹಬ್ಬ ಒಳಗೆ ಮಕ್ಕಳು ದೂರ ದೂರ ಊರಾಗ ಓದಾಕ ಎಲ್ಲರ ಹಾಸ್ಟೆಲ್ದಾಗ ಇರ್ತಾರೆ ನೋಡಿರಿ. ಅಂಥ ಮಕ್ಳು ಏನು ಮಾಡ್ತಾರೆ, ಹಬ್ಬಕ್ಕೆ ಅಂತೇಳಿ ಮನೆಗೆ ಬರ್ತಾರೆ. ಅವಾಗ ಅವ್ರು ಬಂದ ಮೇಲೆ ಏನು ಮಾಡ್ತಾರೆ, ಹಬ್ಬಕ್ಕೆ ವಿಶೇಷವಾಗಿ ಹೋಳ್ಗೆ, ಅನ್ನ, ಸಾರು, ಕಡುಬು ಈ ರೀತಿ ಇದ್ದೇ ಇರುತ್ತೆ, ಹೋಳ್ಗೆ ಸ್ವೀಟ್ ಇದ್ದೇ ಇರ್ತೈತಿ. ಆದ್ರೆ ಅವರು ಹಬ್ಬ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಅವ್ರಿಗೆ ಹೊಳ್ಳಿ ವಾಪಸ್ ನಾವು ಕಟ್ಟಾಕ ಹೋಳ್ಗೆ ಕಟ್ಟಕ್ಕಾಕತ್ತೇನು ರೀ? ಇಲ್ಲದಲ್ರಿ. ಅದಕ್ಕೋಸ್ಕರ ನಾವು ಈ ರೀತಿ ಸ್ವೀಟ್ಗಳನ್ನು ಮಾಡಿಟ್ರೆ ಅವ್ರು ಹೋಗೋದು ಮುಂದೆ ಅವ್ರಿಗೆ ಡಬ್ಬಿ ತುಂಬಿ ಕಳ್ಸಾಕು ನಮಗೆ ಈಸಿ ಆಕತಿ. ಅವಾಗ ಅವ್ರು ಏನು ಮಾಡ್ತಾರೆ, ನಾವು ಡಬ್ಬಿ ಕಟ್ಟಿದಂಥ ಸ್ವೀಟನ್ನು ತಿನ್ಬೇಕಾದ್ರೆ ಟೋಟಲಾಗಿ ಹೇಳಬೇಕಪ್ಪ ಅಂದ್ರೆ ಆ ಡಬ್ಬಿ ಒಳಗಿನ ಸ್ವೀಟ್ ಖಾಲಿ ಆಗೋ ಮಟನೂ ಅವರು ದೀಪಾವಳಿ ಹಬ್ಬನ ಮರೆಯಂಗಿಲ್ಲ ನೋಡಿರಿ. ಅಷ್ಟು ಒಂದು ವಿಶೇಷವಾದಂಥ ಸ್ವೀಟ್ ರೀ ಇದು ಮೈಸೂರು ಪಾಕ್. ನೋಡಿ, ಇವಾಗ ಇದು ಸಕ್ಕರೆ ಕರಗೈತ್ರಿ. ನಾ ಈಗ ಇದನ್ನು ಗ್ಯಾಸ್ ಸ್ವಲ್ಪ ಮೀಡಿಯಮ್ ಒಳಗೆ ಜೋರು ಇಟ್ಕೊಂಡು ಇದನ್ನು ನಾನು ಸಕ್ಕರೆ ಪಾಕ ಮಾಡ್ಕೊತಾ ಇದ್ದೀನಿ. ನೋಡಿರಿ, ಇದು ಕುದೀತಾ ಕುದೀತಾ ಹೆಂಗೆ ಬೆಳ್ಳಗೆ ಬುರುಗ್ ಬುರುಗ್ ಬರತೈತಿ. ಇದಂದ್ರೆ ಏನು ರೀ, ಇದು ಸಕ್ಕರೆ ರೆಡಿ ಆಗಾಕತ್ತದ ಅಂತ ಅರ್ಥ ರೀ ಇದು.
ನೋಡಿರಿ, ಇದು ಸಕ್ಕರೆ ಪಾಕ ಈ ರೀತಿ ಬೆಳ್ಳಗೆ ಗುಳ್ಳೆ ಗುಳ್ಳೆ ಬರೋ ಥರ ಕುದಿಬೇಕ್ರಿ. ಇದು ಕುದೀತಂದ್ರೆ ಪಾಕ ಚಲೋ ಆಕತಿ. ನೋಡಿರಿ, ಇದೀಗ ಸಕ್ಕರೆ ಪಾಕ ರೆಡಿ ಆಗೈತೆ ರೀ. ಇದೀಗ ನೋಡಿ, ನಾನು ಒಂದು ಪ್ಲೇಟ್ನ ನೀರು ತೊಗೊಂಡು ಚೆಕ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಒಂದು ಹನಿ ನೀರನ್ನ ಬಿಟ್ಟ ತಕ್ಷಣ ಅದು ಈ ರೀತಿ ಒಂದೇ ಸೈಡ್ ಗಟ್ಟಿಯಂಗೆ ಕುಂದಿರ್ಬೇಕ್ರಿ. ಅಂದ್ರೆ ಪಾಕ ಬಂದಂಗೆ ಬಂದತ್ರಿ ಇದು. ಈಗ ಬೇಕಾದ್ರೆ ನೋಡಿರಿ, ಕೈಯೊಳಗೆ ಒಂದೆಳೆ ಪಾಕ ಬರ್ಬೇಕು ನೋಡಿರಿ. ಭಾಳ ತೋರಿಸ್ತೀನಿ ಈಗ ನೋಡಿ. ಈ ರೀತಿ ಬಟ್ಟೊಳಗೆ ಪ್ರೆಶ್ ಮಾಡಿದ್ರೆ ಒಂದೆಳೆ ಪಾಕ ಬರ್ಬೇಕು ನೋಡಿರಿ. ಈ ರೀತಿ ಒಂದೆಳೆ ಪಾಕ ಬಂತಪ್ಪ ಅಂದ್ರೆ ಚಲೋ ಆಕತಿ. ಈಗ ನಾ ಏನು ಮಾಡ್ತೀನಿ, ಇದನ್ನು ಅಲ್ಲ ಕಲಿಸಿಟ್ಟಂಥ ಕಡಲೆ ಹಿಟ್ಟನ್ನು ಇದಕ್ಕೆ ಹಾಕೋತೇನೆ ರೀ. ನೋಡಿರಿ, ಇನ್ನು ಹಾಕಿಂದ ನಾವು ಒಟ್ಟು ಕೈ ಬಿಡಬಾರ್ದ್ರಿ. ಕೈ ಬಿಡ್ಲಾರ್ದಂಗೆ ಹೊಳ್ಳೆ ಹೊಳ್ಳೆ ಇದನ್ನು ತಿರುವಾಡ್ಬೇಕ್ರಿ ಇದನ್ನು. ಇಲ್ಲಿಕಂದ್ರೆ ತಳ ಹಿಡ್ಕೊಳ್ಳೋ ಚಾನ್ಸ್ ಐತ್ರಿ ಇದು. ನೋಡಿರಿ, ಈ ರೀತಿ ಚಲೋತಂಗೆ ಸಕ್ಕರೆ ಪಾಕದಾಗ ಮಿಕ್ಸ್ ಮಾಡ್ಬೇಕ್ರಿ ಇದನ್ನು. ಇದೆಲ್ಲ ಗಟ್ಟಿ ಆಗೋ ಮಟ್ಟ ಕುದಿಸ್ಬೇಕು ಇದನ್ನು. ನೋಡಿರಿ, ಇದನ್ನು ಸತತ ಒಂದು 15 ನಿಮಿಷ ಕೈ ಬಿಡ್ಲಾರ್ದಂಗೆ ತಿರುವಾಡ್ಬೇಕ್ರಿ ಇದನ್ನು. ಕೈ ಬಿಟ್ಟಿವಪ್ಪ ಅಂದ್ರೆ ಏನು ಮಾಡ್ತೈತೆ, ತಳ ಹಿಡ್ಕೊಂಡು ಹೊತ್ತಿ ಬಿಡ್ತೈತೆ ರೀ. ಹಂಗೆ ನಾ ಇಲ್ಲಿ ನೋಡಿರಿ, ಒಂದು ಸ್ವಲ್ಪ ಅಗಳ ತುಪ್ಪ ತೊಗೊಂಡಿದ್ದೆ, ಅದರ ತುಪ್ಪ ಉಳ್ದೈತ್ರಿ. ಇದ್ರಾಗ ಇನ್ನೊಂದು ಚೂರು ಒಂದು ಬಟ್ಲ ಎಣ್ಣೆ ಹಾಕಿ ಇದನ್ನು ಸೈಡ ಬಿಸಿ ಮಾಡಕ್ಕೆ ಇಟ್ಕೋತೀನಿ ರೀ. ಯಾಕಂದ್ರೆ ನಮಗೆ ಅಗಳ ಹೇ ನಾನು ತುಪ್ಪ ಕಡಿಮೆ ಇದ್ರೂ ನಾವು ಮೈಸೂರು ಪಾಕ್ ಮಾಡ್ಬೋದು ಅಂತೇಳಿ ತುಪ್ಪದ ಬದಲಿ ನಾನು ಇಲ್ಲಿ ಎಣ್ಣೆ ಕೂಡ ತೊಗೋಬೋದು ರೀ. ಎಣ್ಣೆ ಹಾಕ್ತಾಯಿದ್ದೀನಿ ಒಂದು ಬಟ್ಲ, ಸಾರಿ ಎಣ್ಣೆ ತೊಗೊಂಡೀನಿ. ಇಲ್ಲಿ ಸೈಡ ಕಾಯಕ್ಕೆ ಇಟ್ಕೊಂಡೇನಿ ರೀ. ನಡು ನಡು ಇದನ್ನು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಈ ರೀತಿ ತಿರುವಾಡ್ತೇನೆ ರೀ. ನೋಡಿರಿ, ಈ ರೀತಿ ಗಟ್ಟಿ ಆಗೋ ಮಟ್ಟ ಇದನ್ನು ಕುದಿಸ್ಬೇಕು ನೋಡಿರಿ ಒಟ್ಟು. ನೋಡಿರಿ, ಎಷ್ಟು ಹೆಂಗೆ ಗುಳು ಗುಳು ಬರತೈತಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಹಿಂಗೆ ಗುಳು ಗುಳು ಬರಾಕತ್ತಪ್ಪ ಅಂದ್ರೆ ಒಟ್ಟು ಗ್ಯಾಸನ್ನು ಫುಲ್ ಸಣ್ಣ ಇಟ್ಟುಬಿಡ್ರಿ. ಜೋರು ಇಟ್ರಪ್ಪ ಅಂದ್ರೆ ಹೊತ್ತೈತಿ. ನೋಡಿರಿ, ಇದನ್ನ ಒಟ್ಟು ಕೈ ಬಿಡ್ಲಾರ್ದಂಗೆ ಹಿಂಗೆ ತಿರುವಾಡ್ಬೇಕ್ರಿ. ಗಟ್ಟಿ ಆದಂಗೆ ಆದಂಗೆ ಒಟ್ಟು ಕೈ ಬಿಡಬಾರ್ದು ರೀ. ನೋಡಿ, ಈ ರೀತಿ ಲೇಯರ್ ಲೇಯರ್ ಬರ್ಬೇಕು ನೋಡ್ರಿ ಕುದ್ದಂಗೆ. ನೋಡಿರಿ, ಇದೀಗ ಅರ್ಧಂಬರ್ಧ ಕುದ್ದೈತಿ. ಈಗ ನಾ ಏನು ಮಾಡ್ತೀನಿ, ಅದಕ್ಕೆ ಬಿಸಿ ಮಾಡ್ಕೊಂಡಂಥ ಎಣ್ಣೆಯನ್ನು ಹಾಕೋತೀನಿ ರೀ. ಒಮ್ಮೆ ಹಾಕಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಸ್ವಲ್ಪ ಹಾಕಿ ಇದನ್ನು ಹಿಂಗೆ ಕುದಿಸ್ಕೋರಿ. ನೋಡಿ, ಹಿಂಗೆ ಎಣ್ಣೆ ಹಾಕಿದ ತಕ್ಷಣ ನಾವು ಒಟ್ಟು ಕೈ ಬಿಡ್ಲಾರ್ದಂಗೆ ತಿರುಗಾಡ್ಬೇಕು ನೋಡಿರಿ. ಇವಾಗ ನೋಡಿ, ನಾನು ಎರಡನೇ ಸರಿ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಮತ್ತೆ ಈ ರೀತಿ ಗಟ್ಟಿಯಂಗೆ ತಿರುಗಾಡ್ಬೇಕ್ರಿ. ಮತ್ತೆ ಇನ್ನೂ ಒಂಚೂರು ಐತಿ, ಅದನ್ನೂ ಒಂಚೂರು ಹಾಕೊಂಡ್ಬಿಡ್ತೇನೆ ರೀ. ಎಣ್ಣೆನ ಹಾಕಿ ಗಟ್ಟಿ ಆಗೋ ಮಟ್ಟ ಒಟ್ಟು ತಿರುಗಾಡ್ತೇನೆ ನೋಡ್ರಿ. ಅದು ಎಷ್ಟು ಗಟ್ಟಿ ಆಗತೈತಿ ನೋಡಿರಿ, ಎಷ್ಟು ತಳ ಹಿಡ್ಕೊಂಡೈತಿ ನೋಡಿರಿ. ಚಮಚಲ್ಲಿ ಒಟ್ಟು ಅಂಟ್ಕೊಳಕತ್ತ ಚಮಚಕ್ಕೆ. ನೀವು ಇನ್ನೂ ಬೇಕಾದ್ರೆ ತುಪ್ಪ ಬೇಕಾದ್ರೆ ಹಾಕೋಬೋದು. ತುಪ್ಪ ಇಲ್ಲಪ್ಪ ಅಂದ್ರೆ ಈ ರೀತಿ ಎಣ್ಣೆ ಹಾಕಿ ಮಾಡ್ಕೋಬೋದು ರೀ, ಚಲೋ ಆಕ್ಕವು.
ಏನೇ ಮಾಡಿದರೂ ಅಂಗಡಿ ಒಳಗೆ ಮಾಡಿದಂಥ ಮೈಸೂರು ಪಾಕ್ ಥರ ಆಗೋದಿಲ್ಲ. ಆದರೆ ಮನೆಯಲ್ಲಿ ಮಾಡುವಂಥ ಮೈಸೂರು ಪಾಕು ಆರೋಗ್ಯವಾಗಿ ಮತ್ತು ನಮ್ಮ ಮನೆಯಲ್ಲಿರುವಂಥ ಐಟಮ್ಸಲ್ಲೇ ಮಾಡ್ತೀವಿ ಅನ್ನೋ ಒಂದು ಖುಷಿ ಇರ್ತದೆ ನೋಡಿರಿ. ಇವಾಗ ಇದು ರೆಡಿ ಆಗೈತ್ರಿ. ಈಗ ನಾ ಇದಕ್ಕೆ ಕಟ್ ಮಾಡಿದಂಥ ಬಾದಾಮಿ ಮತ್ತು ಏಲಕ್ಕಿ ಪುಡಿಯನ್ನು ಹಾಕೋತೀನಿ ರೀ. ಹಾಕೊಂಡು ಇದನ್ನು ಸ್ವಲ್ಪ ತಿರುವಾಡಿ ಇದನ್ನು ನಾನು ಒಂದು ತಾಟಿಗೆ ತುಪ್ಪ ಹಚ್ಚಿಟ್ಕೊಂಡೇನಿ ರೀ. ಅದಕ್ಕೆ ಇದನ್ನು ಹಾಕೋತೀನಂತ. ನಿಮ್ಮ ಹತ್ರ ಯಾವ ಥರದ್ದು ಒಂದು ಪಾತ್ರೆ ಇದೆಯೋ ಅದ್ರಾಗ ಹಾಕೋರಿ. ತಾಟ, ಡಬ್ಬ ಯಾವ್ದ್ರ ಬೇಕಾದ್ರೆ ಹಾಕೋರಿ. ನಾ ಇಲ್ಲಿ ನೋಡಿ ತಾಟ್ ತೊಗೊಂಡಿನಿ ಮತ್ತು ಒಂದು ಟಿಫಿನ್ ಡಬ್ಬಾನ ತೊಗೊಂಡೇನಿ ರೀ. ನೋಡೋಣ ರೀ, ಇದ್ರ ಎರಡರೊಳಗೆ ಯಾವುದು ಮೈಸೂರು ಪಾಕ್ ಆಕಾರವನ್ನು ಹೊಂದುತ್ತಾವ ಅಂತ ಹೇಳಿ ನೋಡೋಣ ಅಂತ. ನೋಡಿ, ನಾ ಈಗ ತಾಟಿಗೆ ಕೂಡ ಹಾಕ್ತಾಯಿದ್ದೀನಿ ನೋಡಿರಿ. ಈಗ ನಾನು ತಾಟಿಗೆ ಹಾಕೇನೀ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ನಾನು ಇದನ್ನೆಲ್ಲ ತೆಳ್ಳಗೆ ಮಾಡ್ಕೋತೀನಿ ರೀ. ಯಾಕಂದ್ರೆ ತುಂಬ ಬಿಸಿ ಐತ್ರಿ, ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಕೈಗೆ ತುಪ್ಪ ಹಚ್ಕೊಂಡು ಈ ರೀತಿ ಅಗಲು ಮಾಡ್ಕೊಂಡೆ ನೋಡ್ರಿ ಇಲ್ಲಿ. ನೋಡಿರಿ, ಈಗ ನಾ ಏನು ಕಟ್ ಮಾಡಿ ಇಟ್ಕೊಂಡಂಥ ಬಾದಾಮಿಯನ್ನು ಹಾಕ್ತಾ ಇದ್ದೇನೆ ರೀ. ಅದಕ್ಕೆ ಮೈಸೂರು ಪಾಕಿಗೆ ಆಲ್ಮೋಸ್ಟ್ ಏನೂ ಹಾಕಂಗಿಲ್ಲ ರೀ, ಏಲಕ್ಕಿ ಬಿಟ್ಟು ಮತ್ತೊಂದು ಏನೂ ಹಾಕಂಗಿಲ್ಲ. ನಾನು ಈ ಡ್ರೈ ಫ್ರೂಟ್ಸ್ ಇರಲಿ ಅಂತೇಳಿ ಬಾದಾಮಿ ಚಂದ ಕಾಣಿಸ್ತೈತೆ ಅಂದ್ರೆ ಬಾದಾಮಿ ಹಾಕೀನಿ ನೋಡ್ರಿ ಇಲ್ಲಿ. ನೋಡಿರಿ, ರೆಡಿ ಆಯ್ತು ನೋಡ್ರಿ, ಎಷ್ಟು ಮಸ್ತ್ ಕಾಣತೈತಿ. ಇದು ಸ್ವಲ್ಪ ಅಲ್ರಿ ತಣ್ಣಗಾಗಲಿ, ತಣ್ಣಗಾಗಿಂದ ಇದನ್ನು ನಾವು ವಡಿಯನ್ನು ಕೊರಿಯೋಣಂತ್ರಿ. ಯಾವ ಸೇಪ್ ಬೇಕು ಆ ಸೇಪ ಕಟ್ ಮಾಡೋಣಂತ. ನೋಡಿರಿ, ಇವು ಸ್ವಲ್ಪ ಒಣಗ್ಯಾವ್ರಿ. ಈಗ ನಾವಿನ್ನು ಕಟ್ ಮಾಡ್ಕೋಬೇಕ್ರಿ. ನಿಮ್ಗೆ ಯಾವ ಸೇಪ್ ಬೇಕು ಆ ಸೇಪ ಕಟ್ ಮಾಡ್ಕೊರಿ.
ಈಗ ನೋಡಿರಿ, ಎಲ್ಲ ಕಟ್ ಮಾಡ್ಕೊಂಡಿನಲ್ರಿ ಎರಡು. ಈಗ ಎಲ್ಲ ಆರ್ಯಾವು. ಈಗ ನೋಡಿರಿ, ನಾನು ತೆಗೆದು ತೋರಿಸ್ತೀನಿ ನಿಮಗೆ ಪೀಸ್ನ. ನೋಡಿರಿ, ಇನ್ನು ಚಾಕು ಇಡುವಷ್ಟರಲ್ಲಿ ಕಡ್ಯಾಕಾಗಿ ಬರ್ತಾವೆ ನೋಡಿರಿ, ಎಷ್ಟು ಮಸ್ತ್ ಆಗ್ಯಾವು ನೋಡಿ.
ನೋಡಿ, ಇವಾಗ ಎಲ್ಲ ರೆಡಿ ಆಗ್ಯಾವ್ರಿ. ನಾ ಇವನ್ನು ಬಡ ಬಡ ಅಷ್ಟು ಪೀಸ್ನ ತೆಗೆದ ನಿಮಗೆ ತೋರಿಸ್ತೇನಂತೊಮ್ಮೆ.
ನೋಡಿರಿ, ಇವಾಗ ಟಿಫಿನ್ ಡಬ್ಬದಾಗ ಹಾಕಿನಲ್ರಿ, ಅವನು ತೆಗಿತೀನಿ ನೋಡಿರಿ. ಡಬ್ಬ ಹೊಳ್ಸಿದ ಕೂಡ ಎಷ್ಟು ಮಸ್ತ್ ಆಗೈತಿ ನೋಡಿರಿ. ನಾ ಕಟ್ ಮಾಡಿದ ಲೈನ್ ಕೂಡ ಕಾಣ್ಸಕತ್ತಾವು. ನಾ ಏನು ಕಟ್ ಮಾಡೋದಲ್ರಿ, ಈಗ ಅಷ್ಟೇ ಒಂದು ಚೂರು ಅದನ್ನು ಹೇಳಿ ಮಾಡ್ತೀನಿ, ಹೋಳು ಮಾಡ್ತೀನಿ ನೋಡ್ರಿ ಇಲ್ಲಿ ಯಾವ ರೀತಿ ವಡೆ ಕಡ್ಯಾಕ ಆಕಾವು
ನೋಡಿರಿ, ಭಾರಿ ಮಸ್ತ್ ಆಗ್ಯಾವ್ರಿ. ಇವನು ಕೂಡ ನೋಡಿರಿ, ನಾ ಒಂದು ಪ್ಲೇಟಿಗೆ ತಕ್ಕೊಂದಿನಿ ಈಗ.
ನೋಡಿರಿ, ರೆಡಿ ಆಯ್ತು ನೋಡಿರಿ. ವಿಶೇಷವಾದಂಥ ದೀಪಾವಳಿಗೆ ಮಾಡಬೇಕಾದಂಥ ವಿಶೇಷ ಸ್ವೀಟು ಸಾಫ್ಟ್ ಮೈಸೂರು ಪಾಕ್ ನೋಡಿರಿ ಎಷ್ಟು ಮಸ್ತ್ ಆಗ್ಯಾವು ನೋಡಿರಿ, ಎಷ್ಟು ಮಸ್ತ್ ಆಗ್ಯಾವ. ನೋಡಿದ್ರೆ ಬಾಯ ನೀರು ಬರ್ತಾವೆ ನೋಡ್ರಿ, ಎಷ್ಟು ಮಸ್ತ್ ಆಗ್ಯಾವು. ಹಂಗೆ ನೋಡಿರಿ, ಈ ಸೈಡ ಈ ರೀತಿ ಈ ಆಕಾರದಾಗ ಕಟ್ ಮಾಡೀನಿ ನೋಡಿರಿ. ನೋಡಿರಿ, ನಿಮಗೆ ಯಾವ ಇಷ್ಟ ಆಕಾವ ಅನ್ನೋದನ್ನು ಕಮೆಂಟ್ ಮಾಡಿರಿ. ಈ ಒಂದು ಮೈಸೂರು ಪಾಕ್ ಎಷ್ಟು ಸಾಫ್ಟ್ ಆಗ್ಯಾವ ಅನ್ನೋದನ್ನು ನಿಮಗೆ ಒಂದು ಪೀಸ್ ಮುರಿದು ತೋರಿಸ್ತೀನಿ ನೋಡ್ರಿ. ಇಲ್ಲೇ ಸೈಡ್ಗಿದ್ದಂಥ ಪೀಸ್ಗಳನ್ನು
ನೋಡಿ ಎಷ್ಟು ಮೃದು ಆಗ್ಯಾವ ನೋಡ್ರಿ ಮೈಸೂರು ಪಾಕ. ಎಂಥ ವಯಸ್ಸಾದವರು ಕೂಡ ತಿನ್ಬೋದು ನೋಡ್ರಿ, ಅವನು ಅಷ್ಟು ಸಾಫ್ಟ್ ಆಗ್ಯಾವ. ಹಾಗಾದರೆ ವೀಕ್ಷಕರೇ, ಈ ಒಂದು ಸೂಪರ್ ಆಗಿರುವಂಥ ಮೃದುವಾಗಿರುವಂಥ ಸಾಫ್ಟ್ ಮೈಸೂರು ಪಾಕ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ ರೀ. ಹಂಗಾರೆ ಯಾಕೆ ತಡ ಮಾಡ್ತೀರಿ ವೀಕ್ಷಕರೇ, ನೀವು ಕೂಡ ದೀಪಾವಳಿ ಹಬ್ಬಕ್ಕೆ ಇಂಥ ವಿಶೇಷವಾದಂಥ ಮೈಸೂರು ಪಾಕ್ ಸ್ವೀಟನ್ನು ಒಂದ್ಸರಿ ಟ್ರೈ ಮಾಡಿ ಹೇಗಿದೆ ಅಂಥೇಳಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿರಿ. ಹಾಗಾದರೆ ವೀಕ್ಷಕರೇ, ಈ ಒಂದು ಸೂಪರ್ ಆಗಿರುವಂಥ ಮೈಸೂರು ಪಾಕ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೇನೆ ರೀ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮಗೆಲ್ಲರಿಗೂ ದೀಪಾವಳಿಯ ಶುಭಾಶಯಗಳನ್ನು ಹೇಳ್ತಾ ಇದೇ ರೀತಿ ಹೊಸ ರೆಸಿಪಿ ಜೋಡಿ ಮತ್ತೆ ಬರ್ತೀನಿ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.